ಎಲ್ಲರಿಗೂ ನಮಸ್ಕಾರ. ಪಿ ಪಿ ಸುಲ್ತಾನ ಅಂತಾರೆ ಇವನನ್ನು. ಆಶೀರ್ವಾದದೊಂದಿಗೆ ಭಾರತ ರತ್ನ ಸವಿನೆನಪಿಗಾಗಿ ಬಂದ ಅಂದ್ರೆ ಹೋರಿ ಹಬ್ಬದಾಗ ಎಷ್ಟೋ ಅಭಿಮಾನಿಗಳು ಇವನನ್ನು ಅಜ್ಜ ಅಂತ ಕರೀತಾರೆ.
ನೋಡು ಹೋಗಿ ಹಿಡಿದ್ರೆ ಏ ಅಜ್ಜ ಅನ್ಕೊಂತ ಹೋದ್ರೆ ಸುಮ್ಮನೆ ನಿಲ್ತದೆ. ನಾವು ಹಿಡಿಯಲ್ಲಿ ಏನು ಯಾರಿಗೆ ಪ್ರಾಬ್ಲಮ್ ಇಲ್ಲ. ಹೊಸಬಾಯಿಂದ ಮುಂದೆ ಗುಂಗುರುಗಪ್ಪ ಅಂತ ಹೇಳೋಣ, ಅಲ್ಲಿ ಲಾಸ್ಟ್ ಇಯರ್ ಹದಿನೈದು ಹಬ್ಬ ಮಾಡಿದ್ದೇವಣ್ಣ. ಈಗ ಅದು ಕಳು ಮಾಡಿದ್ರು, ಹೋರಿ ಕಳು ಮಾಡಿದ್ರು ಅಣ್ಣ ಬಕ್ರಿ ಹಬ್ಬಕ್ಕೆ.
ಎಲ್ಲರಿಗೂ ನಮಸ್ಕಾರ. K twenty seven Jawari rider YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಹೊಸ video ಗೆ ಸ್ವಾಗತ ಎಲ್ಲರಿಗೂ. ಇವತ್ತಿನ ಹೊಸ video ಏನಪ್ಪ ಅಂದ್ರೆ, ಹೋರಿ ಹಬ್ಬದ ಸೆಲೆಬ್ರೇಟ್ ಆದ ಇನ್ನೊಬ್ಬ ಸೆಲೆಬ್ರಿಟಿನ ನಾನು ಭೇಟಿ ಮಾಡಕ್ಕೆ ಹೊಂಟೇನಿ. ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಮಾಹಿತಿ ತಿಳ್ಕೊಂಬರೋಣಂತ. ಮತ್ತು ನಾ ಯಾವ ಸೆಲೆಬ್ರಿಟಿನ ಭೇಟಿ ಮಾಡಕ್ಕೆ ಹೊಂಟೇನಂದ್ರೆ, ಇವ ನಮ್ಮ Haveri ಮುತ್ತಿನ ಕಳಸಾದ ರಾಕ್ ಸ್ಟಾರ್ ಆಶೀರ್ವಾದದೊಂದಿಗೆ ಭಾರತ ರತ್ನ ಸವಿನೆನಪಿಗಾಗಿ ಬಂದ Haveri ಜನನಾಯಕ. ಇವು ನನ್ನ ಅಭಿಮಾನಿಗಳು ಪಿ ಪಿ ಸುಲ್ತಾನ, ಕರ್ನಾಟಕದ ಪಿ ಪಿ ಸುಲ್ತಾನ ಅಂತಾರೆ. ಹೋರಿ ಹಬ್ಬದ ನೀಲಿ ನಕ್ಷತ್ರ ಅಂತ ಕರೀತಾರೆ. ಮತ್ತು ಸಾಲು ಹಬ್ಬದ ಸರ್ದಾರನು ಅಂತಾರೆ. ಹೋರಿ ಹಬ್ಬದಾಗ ಎಷ್ಟೋ ಕಡೆ ಇವನನ್ನು Haveri ಜನನಾಯಕ ಅಂದು ನೆಕ್ಸ್ಟ್ ಹೋರಿ ಹಬ್ಬದ ಅಜ್ಜ ಅಂತಂದು ಕರೀತಾರೆ. ಈ ಅಜ್ಜ ಹೆಸರಿಗೆ ಅಷ್ಟು ಅಜ್ಜ ರೀ. ಅಖಾಡದಾಗ ಇವು ಏನಾರ ಬಂದ ಅಂದ್ರೆ ಇವನ ವಯಸ್ಸಿಗೂ ಇವನ ಆಡೋ ಆಟಕ್ಕೂ ಸಂಬಂಧನೇ ಇರಲ್ಲ ಒಂದಕ್ಕೊಂದು. ಅಷ್ಟು ಚಂದ ಹಬ್ಬ ಮಾಡ್ತಾನೆ ಅಂತ ಇವತ್ತು ಜನನಾಯಕನ ನಾನು ನೋಡ್ಕೊಂಬರ್ತೇನೆ. ನೋಡ್ಕೊಂಬರೋಣ ಬರ್ರಿ.
ಬರ್ರಿ, Jananaayak ಓನರ್ ಆದ ಪ್ರಜ್ವಲ್ ಅಣ್ಣರ ಜೊತೆ ಅದರ ಹೋರಿ ಬಗ್ಗೆ ಮಾಹಿತಿ ತಿಳ್ಕೊಳೋಣ. ನಾಯಕನ ಎಲ್ಲಿಂದ ತಂದ್ರಣ, ಯಾವಾಗ ತಂದ್ರಣ?
ಇದು ಹೌಸ್ಬಾಯಿಂದ ಮುಂದೆ ಗುಂಗುರ್ಗಪ್ಪ ಅಂತ ಹೇಳೋಣ, ಅಲ್ಲಿ ಹೋರಿದು.
ಹಾಂ
ಇದನ್ನ ನಾವು ತಮ್ಮಂದು ಒಂದು ಹತ್ತು ವರ್ಷ ಆಯ್ತಣ್ಣ. ಈಗ ಪರಶುರಾಮ್ ಅಂತ ಹೇಳಿ ಅವ್ರದ್ದು ಇದು.
ಹಾಂ
ಅಣ್ಣ ತಮ್ಮ ಪ್ರಶಾಂತ ಪರಶುರಾಮ್ ಅಂತಿದ್ರು. ಅವ್ರು ನಮಗೆ ಇದನ್ನ ತೊಂಬತ್ತೈದು ಸಾವಿರಕ್ಕೆ ಕೊಟ್ಟಾರಣ್ಣ ಇದನ್ನ ಜೊತೆ.
ಎಷ್ಟು ವರ್ಷ ಆತನ ತಂದಿದ್ದು?
ಹತ್ತು ವರ್ಷ ಆಯ್ತಣ್ಣ ನಾ ತಮ್ಮಂದು ಇದನ್ನ.
ಹತ್ತು ವರ್ಷ. ಅವಾಗ ತೊಂಬತ್ತೈದು ಸಾವಿರ ಕೊಟ್ಟಿದ್ರಣ,
ಹಾಂ ಅಣ್ಣ, ತೊಂಬತ್ತೈದು ಸಾವಿರ ಕೊಟ್ಟಿದ್ದೆ ಅಣ್ಣ ಜೊತೆಗೆ.
ಜೊತೆಗೆ ತೊಂಬತ್ತೈದು.
ತೊಂಬತ್ತೈದು ಸಾವಿರ ಕೊಟ್ಟಿದ್ದೆ ಅಣ್ಣ.
ಮತ್ತು ಈಗ ನಿಮ್ಗೆ ಹೋರಿ ಹಬ್ಬದ ಕ್ರೇಜ್ ಹೆಂಗೆ ಬಂತಣ್ಣ?
ಹೋರಿ ಹಬ್ಬದ ಕ್ರೇಜ್ ಅಂದ್ರೆ ನಾನು ನಂದು ಮೊದಲೊಂದು ಜಂಗಲ್ ಕಿಂಗ್ ಅನ್ನೋ ಹೋರಿ ನಾವು ಫ್ರೆಂಡ್ಶಿಪ್ ಮ್ಯಾಗ ಸ್ಕೂಲಿಗೆ ಹೋಗೋ ಹೊತ್ನ್ಯಾಗ ತೊಗೊಂಬಂದಿದ್ವಿ ಅಣ್ಣ ಒಂದು.
ಹಾಂ,
ಆ ಹೋರಿ ಬಕ್ರಿ ಹಬ್ಬಕ್ಕೆ ನಮ್ಮದು ಕಳು ಮಾಡಿದ್ರು, ಹೋರಿ ಕಳು ಮಾಡಿದ್ರು ಅಣ್ಣ ಬಕ್ರಿ ಹಬ್ಬಕ್ಕೆ.
ಹೋರಿನ ಕಳು ಮಾಡಿ. ಹಾಂ
ಅವಾಗ ಜಂಗ್ಲಿ ಮಹೇಶ್ ಅಣ್ಣಾರು ಅಂಥೇಳಿ ಈಗ Haveri ಚಾಣಕ್ಯ ಅಂತ ಐತಣ್ಣ, ಜಂಗ್ಲಿ ಮಹೇಶ್ ಅಣ್ಣಾರು ನಾವು ಸೇರಿ ಒಂದು Haveri ದೊರೆಯನ್ನು ಹೋರಿ ತೊಗೊಂಬಂದ್ವಿ ಅಣ್ಣ.
ಹಾಂ ಹಾಂ
ಪಾರ್ಟ್ನರ್ ಮೇಲೆ Haveri ದೊರೆಯನ್ನು ಹೋರಿ ತೊಗೊಂಬಂದು ಹಬ್ಬ ಮಾಡಾಕತ್ತೀವಿ ಅಣ್ಣ. ಅವಾಗ ಪಿ ಪಿ ಕ್ರೇಜ್ ಭಾಳ ನಡೆಯಾಕತ್ತು, ಆ್ಯಕ್ಷನ್ ಇರಲಿಲ್ಲ.
ಹಾಂ
ಹಾಗಾಗಿ ಅದನ್ನ ಆ್ಯಕ್ಷನ್ ಅದನ್ನ ಸೇಲ್ ಮಾಡಿ ಇದನ್ನ ನನಗೆ ಬ್ರಹ್ಮಾಂಡ ಹೋರಿ ಜೊತೆ ಅಡ್ಡಾಡ್ತಾನ ಅಣ್ಣ. ಆ ಅಣ್ಣ ತೊಂಬತ್ತೈದು ಸಾವಿರಕ್ಕೆ ಜೊತೆ ಕೊಡ್ಸಿದ ಅಣ್ಣ ಅಣ್ಣ ಪಿ ಪಿ ಕ್ರೇಜಿಗೆ.
ಅವಾಗ ಹಾಂ ಅವಾಗಿಂತ ನಿಮ್ಗೆ ಹಬ್ಬದ ಕ್ರೇಜ್
ಹೌದಣ್ಣ, ಅವಾಗಿಂದ ಪಿ ಪಿ ಕ್ರೇಜ್ ಹತ್ತಿದ್ದು. ಇವತ್ತಿಗೆ ಅಣ್ಣ ನನ್ನ ಮನೆ ಆ್ಯಕ್ಷನ್ ಹೋರಿ ಕಟ್ಟಂಗಲ್ಲ, ಪಿ ಪಿ ಹೋರಿನ ಬೇಕಣ್ಣ.
ಪಿ ಪಿ ಹೋರಿನ ಕಟ್ಟಿ.
ಹಾಂ
ಮತ್ತಣ್ಣ ಈಗ ಆಲ್ಮೋಸ್ಟ್ ಅಲ್ಲಿ ಈಗ ಹೋರಿ ಹಬ್ಬದ ಅಭಿಮಾನಿಗಳಂತಾರಣ ಕರ್ನಾಟಕದ ಪಿ ಪಿ ಸುಲ್ತಾನ ಅಂತಂದು, ಇದ್ರ ಪಿ ಪಿ ಎಷ್ಟು ಹೈಟ್ ಮಟ್ಟ ಕಟ್ಟಿರ ನಾನು?
ಹಾಂ ಹಾಂ ಅಣ್ಣ, ಪಿ ಪಿ ಹೈಟು ಹದಿನೆಂಟರಿಂದ ಇಪ್ಪತ್ತಡಿ ಮಾಟ್ನು ಕಟ್ಟಿದ್ದೇನೆ ಅಣ್ಣ ಇದ್ರದ್ದು.
ಹಾಂ
ಮೊನ್ನೆ ಕಳಿವಾಳ ಹಬ್ಬ, ಕೋಡಂಬಿ ಹಬ್ಬ ಅಂತೂ ಒಂದು ಇಪ್ಪತ್ತು ಇಪ್ಪತ್ತೊಂದು ಅಡಿ ಮಾಟ್ನು ಇತ್ತಣ್ಣ ಪಿ ಪಿ.
ಹಾಂ
ಈ ವರ್ಷ ಫುಲ್ಲು ಪಿ ಪಿಯಾಗ ಟ್ರೆಂಡ್ ಇರೋದಣ್ಣ ನಮ್ದು ಹೋರಿನ.
ನಿಮ್ದು ಹೈಯೆಸ್ಟ್ ನೀವು ಕಟ್ಟಿದ್ದು ಇಪ್ಪತ್ತು ಫೀಟ್ ಅಣ್ಣ.
ಹಾಂ ಅಣ್ಣ, ಇಪ್ಪತ್ತು ಫೀಟ್ ಮಾಡಿ ಕಟ್ಟಿದ್ದೆ.
ಅಣ್ಣ, ಈಗ ನಿಮ್ಮ Jananaayak ಹೋರಿಗೆ ಕರ್ನಾಟಕದ ಪಿ ಪಿ ಸುಲ್ತಾನ್ ಅಂತ ಹೆಸರು ಬಂತಲ್ಲಣ್ಣ, ಅದು ಯಾವ ಹಬ್ಬ ಅಣ್ಣ ಅದು?
ಹಾಂ ಅಣ್ಣ, ಇದು ಮೊದ್ಲೇಕಿಂದ ಕ್ವಾಟಿಲಿ ಆದ್ರೂ ನಾವು ಹೈಯೆಸ್ಟ್ ಹಾಕೊಂತ ಬಂದಿದ್ವಿ ಅಣ್ಣ. hangal ಕ್ವಾಟಿ ಗೀಟ್ ಎಲ್ಲ ಕಡೆ ಮಾಡಿದ್ವಿ. ಆದ್ರೆ ಈ ವರ್ಷ ಕಳಿವಾಳ ಕೃಷ್ಣಾಪುರ ಅಜ್ಜಾರ ಹಬ್ಬ ಇಟ್ಟಿದ್ರಣ್ಣ.
ಹಾಂ,
ಆ ಹಬ್ಬದಲ್ಲಿ ಮೂರನೇ ರೌಂಡು ನಾನು ಹೈಯೆಸ್ಟ್ ಪಿ ಪಿ ಹಾಕಿದೆ, ಎಲ್ಲರಿಗಿಂತ ಹೈಯೆಸ್ಟ್ ಪಿ ಪಿ ಹಾಕಿಬಿಟ್ಟೆ. ಅವತ್ತಿಂದ ಕರ್ನಾಟಕದ ಪಿ ಪಿ ಸುಲ್ತಾನ ಅಂತ ಬಿರುದು ಕೊಟ್ಟಿದ್ದಾರೆ ಅಣ್ಣ.
ಅವಾಗಿಂತ ಐತಿ.
ಅಭಿಮಾನಿಗಳು ಕರ್ನಾಟಕ ಪಿ ಪಿ ಸುಲ್ತಾನ ಅಂತ ಕರೆಯಕ್ಕೆ ಚಾಲೂ ಮಾಡಿದರು.
ಹಾಂ,
ಇವತ್ತಿಗೂ ಹೋರಿ ಹಬ್ಬದ ಯಜಮಾನ ಕರ್ನಾಟಕ ಸುಲ್ತಾನ ಅಂತ ಹೇಳಿ ಬಿರುದೈತಿ.
ಮತ್ತಣ್ಣ ಈಗ ಹೋರಿ ಹಬ್ಬದಾಗ ಇದನ್ನ ಅಜ್ಜ ಅಂತ ಕರಿತಾರಣ್ಣ, ಅವು ನಿಮ್ಗೆ ಯಾವ ಥರ ಇದಾಗತ್ತಣ್ಣ?
ಹಾಂ,
ಅಂದ್ರೆ ಅಜ್ಜ ಇದ್ರು ನಿಮ್ಮ ಸುಲ್ತಾನ.
ಈಗ ಏನಣ್ಣ, ನನಗೂ ಒಂದು ಕೆಲವಷ್ಟು ಜನ ಅಂತಾರಣ್ಣ, ಆ ವಯಸ್ಸಾಗಿದ್ದ ಹೋರಿನ ನೀ ಬಿಟ್ಟು ಬೇರೆ ಒಂದು ತೊಗೊಂಬ ಅಂತ.
ಹಾಂ ಹಾಂ
ನಾ ಎಷ್ಟು ಹೋರಿ ತಂದ್ರು ಹತ್ತು ಕಟ್ಟಿದ್ರು ಒಂದು ಮುತ್ತು ಕಟ್ಬೇಕು ಅಂತ ಹಿರಿಯರು ಅಂತಾರಣ್ಣ. ಹಂಗೆ ಹತ್ತು ಕಟ್ಟಕ್ಕಿಂತ ಒಂದು ಮುತ್ತು ಸಿಕ್ಕತ್ತಣ್ಣ ಇದು ನನಗೆ. ನಾ ಎಷ್ಟು ಕಟ್ಟಿದ್ರು ಇಲ್ಲ ಅಣ್ಣ, ಇದು ಬರಾಕತ್ರ ಇದ್ರ ಹೆಸರು ಹೋದ್ರ ಕಮ್ಮಿ ಅಣ್ಣ, ಹೌದಲಿ ಅಜ್ಜ ಅನ್ನೋರ ಭಾಳ ಅಣ್ಣ.
ಹಾಂ
Jananaayak ಬಂತು ಅನ್ನೋದು ಕಮ್ಮಿ, ಅಜ್ಜ ಇವತ್ತು ಭಾರಿ ಹಬ್ಬ ಅಂತಾರ. ಅದನ್ನೆಲ್ಲ ಕೇಳಿ ನಮಗೆ ಖುಷಿ ಆಕತ್ತಣ್ಣ, ಇಷ್ಟು ವಯಸ್ಸಿನಾಗ ಇಂಥ ಹಬ್ಬ ಮಾಡಾಕತ್ತ ನಮ್ಮ ಹೋರಿ ಅಂತೇಳಿ.
ಮತ್ತಣ್ಣ ಇದು ಇಷ್ಟೆಲ್ಲ ಹಬ್ಬ ಮಾಡೈತಲ್ಲಣ್ಣ, ಇದನ್ನು ಆಲ್ಮೋಸ್ಟ್ ಅಲ್ಲಿ ಯಾರು ಮಾರಾಟಕ್ಕೆ ಕೇಳಿದ್ರಣ್ಣ?
ಹಾಂ ಅಣ್ಣ, ಇದನ್ನ ಸುಮಾರು ಮಂದಿ ಕೇಳಿದಾರಣ್ಣ.
ಹಾಂ
ಆದ್ರೆ ಇದು ಇರೋ ತನಕ ಇರಲಿ ಅಂತ ಹೇಳಿ ನಾವು ಸೇಲ್ ಮಾಡಾಕತ್ತಿಲ್ಲ ಅಣ್ಣ ಹೋರಿನ.
ಹಾಂ
ಮ ಹೋದ ವರ್ಷ ಬಿಟ್ಟು ಹಚ್ಚಿ ವರ್ಷ ಅಣ್ಣ ತಮಿಳ್ನಾಡಿನವ್ರು ಒಂದು ಮೂವತ್ತೆರಡು ಲಕ್ಷದ ಮಾತು ಕೇಳಿದ್ರಣ್ಣ.
ಮೂವತ್ತೇಳು ಲಕ್ಷದ ಮಟ್ಟ ಕೇಳ.
ಹಾಂ, ಮೂವತ್ತೆರಡು ಲಕ್ಷದ ಮಾತು ಕೇಳಿದ್ರಣ್ಣ, ಹೋರಿ ಸೇಲ್ ಮಾಡಿಲ್ಲ.
ಹಾಂ ಹಾಂ
ಈ ವರ್ಷ ಕೋಡಂಬಿ ಹಬ್ಬದಲ್ಲಿ ಹದಿನೆಂಟು ಲಕ್ಷದ ಮಾತು ಕೇಳ್ಯಾರಣ್ಣ ಮೊನ್ನೆ.
ಈಗ ಈ ವಯಸ್ಸು ಇದ್ರೂ ಕೇಳ್ಯಾರ.
ಹಾಂ ಅಣ್ಣ, ಇದೇ ವರ್ಷ ಕೋಡಂಬಿ ಹಬ್ಬದಲ್ಲಿ ಅಣ್ಣ.
ಹಾಂ
ಅವತ್ತೇನೋ ನಮ್ಮ ದುರಾದೃಷ್ಟ ಹೋರಿ ಏನೋ ಒಂದಿಟ್ಟು ಏರುಪೇರು ಆತಣ್ಣ.
ಹಾಂ
ಆದರೂ ಹದಿನೆಂಟು ಲಕ್ಷಕ್ಕೆ ಅದ ಹಬ್ಬದಲ್ಲಿ ನಮ್ಗೆ ಕೇಳಿದ್ರಣ್ಣ, ನಾವು ಹೋರಿ ಸೇಲ್ ಮಾಡಲ್ಲ ಅಂತೇಳಿ ತಗೊಂಬಂದಿದ್ದೇವೆ.
ಒಟ್ಟು ಕೇಳ್ತಾರಣ್ಣ.
ಕೇಳ್ತಾರಣ್ಣ. ಈಗಾದರೂ ಇನ್ನೂ ಅದಕ್ಕೇನು ಏಜ್ ಆಗಿದೆ ಬೇಡ ಅನ್ನೋರಿಲ್ಲ ಅಣ್ಣ.
ಹಾಂ
ಈಗಾದರೂ ಕೊಟ್ಟರು ಅದಕ್ಕೆ ಅದಾರ ಗಿರಾಕಿ, ಆದ್ರೆ ಕೊಡಲ್ಲ ಅಣ್ಣ. ಮನ್ಯಾಗ ಗದಿಗೆ ಆಗೋದು ಅದು ರೀ.
ನೀವು ಮಾರಾಟ ಮಾಡೋದು?
ಇಲ್ಲ ಇಲ್ಲ ಅಣ್ಣ, ಮನ್ಯಾಗ ಗದಿಗೆ ಮಾಡೋದು ಅದು ರೀ. ಹೋರಿ ಹಬ್ಬದ ನೀಲಿ ನಕ್ಷತ್ರ ಅಂತ ಹೇಳಿ ಒಂದು ಬಿರುದು ಕೊಟ್ಟಾರ. ಎಡಕ್ಕೆ ಬರುತ್ತೆ ಅಣ್ಣ, ಎಡಕ್ಕೆ ಹೋಗ್ತಿರೋದು ಬಲಕ್ಕೆ ಹೋಗತಿ.
ಹಾಂ
ಅದು ಜನಕ್ಕೆ ಹೆಂಗೆ ಬರ್ತೈತೆ ಅಂದ್ರೆ ಗೊತ್ತಿಲ್ಲಪ್ಪ ಅಂತ ಅಕ್ಷಿ ದಾಟಿ ನಿಲ್ಲ ಲೆಕ್ಕಕ್ಕೆ ನಾವು ಅದೇವಣ್ಣ. ಕಾಂಪಿಟೇಷನ್ ಮೇಲೆ ಎಂಟು ರೌಂಡ್ ಬಿಟ್ಟಿದ್ದೇವಣ್ಣ ಹೋರಿ ಅವತ್ತು.
ಕಾಂಪಿಟೇಷನ್ ಮೇಲೆ ಅಣ್ಣ.
ಎಂಟು
ಈ Jananaayak ವರ್ಷಕ್ಕೆ ಎಷ್ಟು ಹಬ್ಬ ಮಾಡ್ತೀರಣ್ಣ?
ಹೋರಿ ಹಾಕ್ಯಾನಣ್ಣ ನಾನು ಕಂಟಿನ್ಯೂ ಅಣ್ಣ.
ಕಂಟಿನ್ಯೂ ಹಾಕ್ತಾರೆ.
ಇವತ್ತು ಹಬ್ಬ ಮಾಡಿ ನಾಳೆ ಐತಂದ್ರೆ ಹಾಕ್ಯಾನಣ್ಣ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಟಿನ್ಯೂ ಎರಡು ದಿನ ಹಬ್ಬಿದ್ರೆ ಎರಡು ದಿನಾನು ಇಲ್ಲಿಂದ ಅಲ್ಲಿಗೆ ಹಾಕೊಂಡು ಹಬ್ಬ.
ಹಾಂ
ಮತ್ತೆ ಮಳೆ ಬಂದು ಸಾಯಂಕಾಲ ಮತ್ತೆ ನೀವು ಹಬ್ಬಕ್ಕೆ ಹಾಕ್ಯಂಬೋದು.
ಹಾಂ ಮತ್ತು ರೆಡಿ.
ಹಾಂ, ಮತ್ತೆ ರೆಡಿನ ರೀ.